ಹೇಳಿ ಹೇಳಿ, ಮಾತಾಡಿ.
ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರಿನ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕರು, ವಿಶೇಷವಾಗಿ ಜನಕರು, ನಮಗೆ DCRG competition ಮತ್ತು EL ಸರೆಂಡರಲ್ಲಿ ಕನಿಷ್ಠ 5 ಲಕ್ಷದಿಂದ 22 ಲಕ್ಷದವರೆಗೆ ಹಾನಿಯಾಗಿದೆ A, B, C, D ದರ್ಜೆಯವರಿಗೆ ಅಂತ ಇಡೀ ರಾಜ್ಯದ ಸಮಸ್ತ ನಿವೃತ್ತರಿಗೆ ಗೊತ್ತುಪಡಿಸಿದಂಥವರು ಜನಕರು ಯಾರು ಅಂತಂದ್ರೆ ಎಸ್ ಅನಂತ್ ಪದ್ಮನಾಭ, ನಮ್ಮ ರಾಜ್ಯ ಸಂಚಾಲಕರು, ಬೆಂಗಳೂರು ಗ್ರಾಮಾಂತರ ನಗರದ ಪ್ರಧಾನ ಸಂಚಾಲಕರು. ಈಗ ಕೇವಲ ಒಂದು 5, 6, 7 ದಿನಗಳ ಹಿಂದೆ ನಮ್ಮ ಒಂದು ಬೇಡಿಕೆಗೆ ಅನುಸಾರವಾಗಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಶ್ರೀಯುತ DK Shivakumar ಅವರನ್ನ ಭೇಟಿಯಾಗಿ ವಾಪಸ್ ವಿಕಾಸಸೌಧದಿಂದ ಮೆಟ್ಟಿಲನ್ನು ಇಳಿಯುವಾಗ ಆಕಸ್ಮಿಕವಾಗಿ ಕಾಲು ತಪ್ಪಿ ಭುಜಕ್ಕೆ ಪೆಟ್ಟಾಗಿ, ಮೂಳೆಗೆ ಪೆಟ್ಟಾಗಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿಕೊಂಡು ಈಗ ಅವರು ಔಷಧೋಪಚಾರದೊಂದಿಗೆ ವಿಶ್ರಾಂತಿಯನ್ನ ಮನೆಯಲ್ಲಿ ಪಡಿತಾ ಇದ್ದಾರೆ. ಅವರ ದೇಹ ಮಾತ್ರ ಇಲ್ಲೇ ಇದ್ರೂ ಕೂಡ ಇಲ್ಲಿಯವರೆಗೆ ಏನೋ 26,700 ಜನರನ್ನ ಒಗ್ಗೂಡಿಸುವಲ್ಲಿ ಬೆಂಗಳೂರಿನ ಒಂದು ತಂಡದಲ್ಲಿ ಸತತ ಮನೆ ಮಠ ಬಿಟ್ಟು ಏನು ಶ್ರಮ ಹಾಕ್ತಾ ಇದ್ರು, ಆ ಸಂದರ್ಭದಲ್ಲಿ ಅವರಿಗೆ ಒಂದು ಚಿಕ್ಕ ಒಂದು ಆ ಪೆಟ್ಟು ಜಾರಿ ಬಿದ್ದಿದ್ದು ನಮಗೆಲ್ಲ ಒಂದು ದುಃಖವಾಗಿದೆ, ಖೇದವಾಗಿದೆ. ಆದಾಗ್ಯೂ ಕೂಡ ಅವರು 5, 6, 7 ದಿನಗಳಲ್ಲಿ ಚೇತರಿಸಿಕೊಂಡಿದ್ದಾರೆ. ಶೀಘ್ರವಾಗಿ ಅವರು ಗುಣಮುಖರಾಗಲಿ. ಆ ಸದ್ಗುರು ಸಿದ್ಧಾರೂಢ, ತಾಯಿ ಚಾಮುಂಡೇಶ್ವರಿ ಅವರು ಮೊದಲಿನಂತೆ ಕುಣಿದಾಡುತ್ತಾ ನಲಿದಾಡುತ್ತಾ ಕುದುರೆಯಂತೆ ಓಡಾಡ್ಲಿ ಅಂತ ಆಶಿಸಿ, ಅವರು ಇಷ್ಟು ನಿನ್ನೆವರೆಗಿನ ಎಲ್ಲ ಬೆಳವಣಿಗೆಯನ್ನ ಆ ಶಾಂತ ಚಿತ್ತದಿಂದ ನಮ್ಮ ಜೊಡನೆ ಚರ್ಚಿಸಿ ಆಲಿಸಿ ಖುಷಿ ಪಟ್ಟಿದ್ದಾರೆ. ಮತ್ತೆ ಅವರು ಈ ಸಂದರ್ಭದಲ್ಲಿ ನಮ್ಮ ವೇದಿಕೆಯ ಮುನ್ನಡೆ ರೂಪುರೇಷೆಗಳನ್ನು ಕೂಡ ಮುಕ್ತವಾಗಿ ಹೇಳ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಇಷ್ಟೊಂದು ಅಭಿಮಾನ ಇಟ್ಟು ತಾವುಗಳೆಲ್ಲ ನನ್ನನ್ನು ನೋಡೋದಕ್ಕೆ ಬಂದಿದ್ದೀರಾ. ಇದು ನನಗಾಗಿರೋ ಪೆಟ್ಟು ನಮ್ಮ ಈ ಒಂದು ಬೇಡಿಕೆ ಈಡೇರಿದ್ರೆ ಇದು ಯಾವುದೂ ಅಲ್ಲ ಅಂತ ನಾನು ಮಾತ್ರ ಭಾವಿಸ್ತೇನೆ. ಈ ಒಂದು ನಾನು ಲೈವ್ ಸ್ಟ್ರೀಮಲ್ಲಿ ಇದನ್ನು ಎಲ್ಲ ಪ್ರತಿಯೊಂದು ಯೂಟ್ಯೂಬಲ್ಲಿ ನೋಡಿದ್ದೀನಿ. ನಮ್ಮ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಇದರಲ್ಲಿ ಎರಡು ಮಾತಿಲ್ಲ. ನಮ್ಮ ಸರ್ಕಾರದವರು, ನಮ್ಮ ಘನ ಸರ್ಕಾರ ಖಂಡಿತವಾಗಿ ನಮ್ಮ ಈ ಬೇಡಿಕೆಯನ್ನು ಈಡೇರಿಸ್ತಾರೆ ಅಂತ ಒಂದು ನಿಸ್ಸಂದೇಹವಾಗಿ ಹೇಳ್ಬೋದು. ಅಷ್ಟು ಶ್ರಮ ವಹಿಸಿ ಪ್ರತಿಯೊಬ್ಬರು ಇದರಲ್ಲಿ ತೊಡ್ಕೊಂಡಿದ್ದಾರೆ. ಈಗ ನಮ್ಮ ಷಣ್ಮುಖಿಯವರಾಗಿರ್ಬೋದು, ಸಜ್ಜನ ಆಗಿರ್ಬೋದು, ಬಿಸಿರಟ್ಟಿಯವರು, ಅಣಜಿಯವರಾಗಿರ್ಬೋದು, ನಮ್ಮ ನಾರಾಯಣ ಸ್ವಾಮಿಯವರು, ಹಾಗೆ ನಮ್ಮ ವೇದಿಕೆಯ ಪ್ರತಿಯೊಬ್ಬರು, ನಮ್ಮ ಬೆಂಗಳೂರು ತಂಡದ ಯತೀಶ್, ಮಂಜುಳಾ ರಾಣಿ, ಹಾಗೆ ಜಲಜಾ ಮೇಡಮ್ಮು, ಇವರೆಲ್ಲರೂ ಪ್ರತಿಯೊಬ್ಬರೂ ಅತ್ಯಂತ ನನ್ನ ಒಂದು ಗೈರು ಹಾಜರಿ ನಾನು ಯಾವುದೇ ಕಂಡು ಬಂದೇ ಇಲ್ಲ ಅಲ್ಲಿ. ಅದು ನಾವು ಲಾಸ್ಟ್ ಸೆಪ್ಟೆಂಬರಲ್ಲಿ ಇವರು ಏನೋ ನಾವು ಆ ಟೈಮಲ್ಲಿ ಮಾಡಿದಾಗ ನನ್ನ ಹಾಜರಿ ಇತ್ತು. ಆದರೆ ಈ ಸದ್ಯ ಇದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿ ನಡ್ಕೊಟ್ಟಿದ್ದಾರೆ. ಮತ್ತು ಅದೇ ಥರ ನಮ್ಮ ವೇದಿಕೆ ಎಲ್ಲ ಸದಸ್ಯರು ಹಗಲಿರುಳು ಅಲ್ಲೇ ಕುಳಿತುಕೊಂಡು ಮಾಡಿರೋದಕ್ಕೂ ಇದೊಂದು ಯಶಸ್ವಿ ಆಗೋದಕ್ಕೆ ಅದೊಂದೇ ಮುಖ್ಯವಾದ ಕಾರಣ. ನಮ್ಮ ಸಂಘಟನೆ ಅತ್ಯಂತ ಭದ್ರವಾಗಿದೆ. ಯಾವುದೇ ಕಾರಣಕ್ಕೂ ಇದು ಹೀಗೆ ಮುಂದುವರಿಲಿ. ನಮ್ಮ ಬೇಡಿಕೆ ಈಡೇರೋದು ನಿರಂತರವಾಗಿ ಇರಲಿ, ಬೇಡಿಕೆ ಈಡೇರಿದ್ರು ಸರಿ, ಇದು ನಾವು ಯಾವುದೇ ನಮ್ಮ ಒಂದು ಯಾವುದೇ ಕಾರಣಕ್ಕೂ ಇದು ನಮ್ಮ ಸಂಘಟನೆ ಇದ್ದೇ ಇರಬೇಕು ಅನ್ನೋ ಒಂದು ನಾವೆಲ್ಲೋ ತಾವುಗಳು ಪ್ರತಿಯೊಬ್ಬರು ಎಲ್ಲೆಲ್ಲೋ, ಆದರೆ ಈ ಒಂದು ವೇದಿಕೆಯನ್ನು ನಮ್ಮ ಘನ ಸರ್ಕಾರನೇ ನಾವು ಈ ಸಂದರ್ಭ ನೆನೆಸ್ಬೇಕು, ಒಬ್ರಿಗೊಬ್ರು ಒಂದು ಅವಕಾಶ ಮಾಡಿಕೊಟ್ಟಿದೆ. ಈ ಸಂದರ್ಭ ನನ್ನ ಎರಡು ಮಾತನ್ನು ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ, ನಮ್ಮ ಬೇಡಿಕೆ ಈಡೇರಲಿ. ಇದು ನನಗಾಗಿರೋ ನೋವು ಬೇಡಿಕೆ ಈಡೇರಿದ್ರೆ ಏನೂ ಅಲ್ಲ, ಒಳ್ಳೇದಾಗಲಿ ಅಂತ ನಾನು ಎಲ್ಲರಲ್ಲೂ ಪ್ರಾರ್ಥಿಸ್ತೇನೆ. ಮತ್ತು ಸರ್ಕಾರದವರು ಇದನ್ನು ಬೇಡಿಕೆ ಈಡೇರಿಸ್ಕೊಡ್ಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ನಮ್ಮ ಚಾಣಾಕ್ಷ, ತೀಕ್ಷ್ಣಮತಿಗಳು, ಸಭ್ಯಗ್ರಸ್ತರು ಮತ್ತು ದಕ್ಷ ಅಧಿಕಾರಿಗಳಾಗಿ ನಿವೃತ್ತ ಅಧಿಕಾರಿಗಳಾಗಿರ್ತಕ್ಕಂಥ ರಾಜ್ಯ ಸಂಚಾಲಕರು ಮತ್ತು ನಮ್ಮ ಸಂಸ್ಥಾಪಕ ಕರ್ನಾಟಕ ನಿವೃತ್ತ ನೌಕರ ವೇದಿಕೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಎಸ್ ಅನಂತ್ ಪದ್ಮನಾಭ ಅವರು ಇವತ್ತು ನಾವು ಅವರನ್ನು ಆರೋಗ್ಯ ಯೋಗಕ್ಷೇಮ ವಿಚಾರಣೆಗಾಗಿ ಅವರ ಮನೆಗೆ ಆಗಮಿಸಿದಾಗ ಅವರು ಮತ್ತು ಅವರ ಕುಟುಂಬದವರು ನಮ್ಮನ್ನು ಅತ್ಯಂತ ಆದರದಿಂದ ಬರಮಾಡಿಕೊಂಡು ನಮ್ಮ ಯೋಗಕ್ಷೇಮವನ್ನು ಕೇಳಿ ನಮಗೆಲ್ಲ ತಮ್ಮ ಒಂದು ಅಭಿಮಾನದ ನುಡಿಗಳನ್ನು ನುಡಿದಿದ್ದಾರೆ. ಅವರ ನಮ್ಮ ಬಾಂಧವ್ಯ ನಿತ್ಯ ನೂತನವಾಗಿ ಅಮರ ಜ್ಯೋತಿಯಾಗಿ ಇರ್ತದೆ. ಅವರೊಟ್ಟಿಗೆ ನಾವು, ನಮ್ಮೊಟ್ಟಿಗೆ ಅವರು ಅಂತ ನಮ್ಮ ಕರ್ನಾಟಕ ನಿವೃತ್ತ ನೌಕರ ವೇದಿಕೆ ಕೇಂದ್ರ ಸಮಿತಿಯಿಂದ ಅವರಿಗೆ ಮತ್ತೊಮ್ಮೆ ಶುಭ ಹಾರೈಸ್ತೇನೆ.
ನಮ್ಮ ಒಂದು ಭಾಗಕ್ಕೆ ಅವರ ಒಂದು ಬಾಂಧವ್ಯ ಈಗಾಗಲೇ ಬಂದಿದ್ದು ಬಹಳ ಒಂದು ಸಂತೋಷ. ಅವರಿಗೆ ದೇವರು ಆಯುರ ಆರೋಗ್ಯ ಸುಖ ಸಂತೋಷ ಸದಾಕಾಲ ಕೊಟ್ಟು ಉಜ್ವಲ ಭವಿಷ್ಯ, ಬದುಕಿ ಬಾಳಿ ಉಜ್ವಲ ಭವಿಷ್ಯ ರೂಪಿಸುವಂತಾಗಲಿ. 26,436 ಜನರಿಗೆ ಅನಂತ ಪದ್ಮನಾಭರಿಂದ ಸಾಕಷ್ಟು ಸಹಾಯ ಸಹಕಾರ ಆಗಿದೆ. ಮೊನ್ನೆ ದಿವಸ ನಾವು ಫ್ರೀಡಂ ಪಾರ್ಕ್ನಲ್ಲಿ ಸಭೆಯನ್ನು ನಡೆಸಿದ್ರು ಸಹಿತ ಅನಂತ ಪದ್ಮನಾಭವರು ಇಲ್ಲ ಅನ್ನುವಂಥದ್ದು ಯಾವುದೇ ಅಲ್ಲಿ ಕಾಣಲಿಲ್ಲ. ಯಾಕಂದ್ರೆ ಅವ್ರೆಲ್ಲೋ ಸೆಕ್ರೆಟರಿಯೇಟ್ನಾಗ ಅದಾರೋ, ಮಿನಿಸ್ಟರ್ ಲೆವೆಲ್ನಾಗ ಅದಾರೋ, ಏನೋ ಕೆಲಸ ಮಾಡಕತ್ತಾರ. ಯಾಕಂದ್ರೆ ನಿರಂತರವಾಗಿ ಅವ್ರು ಕೆಲಸ ಮಾಡ್ತಾ ಇರ್ತಾರ ಅಂತ ಅನಂತ ಪದ್ಮನಾಭ ಅವರು. ಆ ಅನಂತ ಪದ್ಮನಾಭ ದೇವರೇ ಅವರಿಗೆ ಹೆಚ್ಚಿನ ಆಯುರ ಆರೋಗ್ಯ ಕೊಡಲಿ. ನಮ್ಮೆಲ್ಲರಿಗೂ ಇವತ್ತು ಮನೆ ಕರೆಸಿ ಅತಿಥಿ ಸತ್ಕಾರವನ್ನು ಮಾಡಿ ತಮ್ಮ ಒಂದು ಅನಾರೋಗ್ಯದಲ್ಲಿಯೂ ಸಹಿತ ಅತ್ಯಂತ ಹಸನ್ಮುಖರಾಗಿ ನಮಗೆ ಇನ್ನೂ ಹೆಚ್ಚಿನ ಒಂದು ಭವಿಷ್ಯವನ್ನು ರೂಪಿಸಲಿಕ್ಕೆ ಒಂದು ಚೈತನ್ಯವನ್ನು ನೀಡಿದ್ದಾರೆ. ಅವರಿಗೂ ಅವರ ಮನೆಯವರಿಗೂ ಅವರ ಕುಟುಂಬಸ್ಥ ಸಮಸ್ತರಿಗೂ ಅವರ ಸೇವೆ ಅನ್ನು ಅರಿತು ಆ ದೇವರು ಇನ್ನೂ ಹೆಚ್ಚಿನ ಒಂದು ಅವಕಾಶವನ್ನು ಅವರ ಶಕ್ತಿಯನ್ನು ಕೊಡಲಿ ಅಂತಂದು ಆ ಭಗವಂತನಲ್ಲಿ ಪ್ರಾರ್ಥಿಸಿ ಇವತ್ತಿನ ಈ ಒಂದು ಅವರ ಮನೆಯ ಭೇಟಿ ನಮ್ಮೆಲ್ಲರಿಗೂ ಬಹಳಷ್ಟು ಸುಖ ಸಂತೋಷ ತಂದಿದೆ. ಜೊತೆಗೆ ಅವ್ರು ಹೇಳ್ದಂಗೆ ನಮ್ಮ ಮಾನ್ಯ ಗೌರವಾನ್ವಿತ ಸಿದ್ದರಾಮಯ್ಯನವರು ಅವರು ಆ ರೀತಿ 6ನೇ ವೇತನ 7ನೇ ವೇತನ ಡಿಫ್ರೆನ್ಸ್ ಮಾಡಿದ್ದು ಸುಮಾರು 26,436 ಮಂದಿ ನಾವು ಮತ್ತೆ ಹೊಸ ಹೊಸ ಬಾಂಧವ್ಯವನ್ನು ಒಡಗಿಸಿಕೊಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ನಾರಾಯಣ ಸ್ವಾಮಿ ಅವರು ಸಹಿತ ಅನಂತಮೂರ್ತಿಯವರ ಸಮೀಪದ ಸಂಬಂಧಿಕರು ಅನ್ನೋದು ಇವತ್ತು ನಮಗೆ ಗೊತ್ತಾಯ್ತು. ಇದನ್ನು ಕೇಳಿ ನಮ್ಮ ಅಣಜಿ ಗುರುಗಳು ವಿಜಯ ಅಣಜಿ ಅವರು ವಿಜಯ ಪತಾಕೆಯನ್ನು ತೋರಿಸಿದ್ದಾರೆ. ಇವರೆಲ್ಲರ ಬಾಂಧವ್ಯ ಹಿಂಗೈತಿ. ಅದಕ್ಕೆ ಅಶೋಕ್ ಸಜ್ಜನ್ ಅವರಲ್ಲಿ, ನಮ್ಮ ಮೋಹನ್ ಅವರಲ್ಲಿ, ಇವರೆಲ್ಲರೂ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಅನಂತ ಪದ್ಮನಾಭ ಅವರ ಮಾರ್ಗದರ್ಶನ, ಅಭಿಪ್ರಾಯ, ಸಹಾಯ ಸಹಕಾರ ನಮಗೆ ನೀಡ್ತಾ ಇರಲಿ. ನಾವು ಅವ್ರು ಹೇಳಿದಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ ಅಂತಂದು ಈ ಸಂದರ್ಭದಲ್ಲಿ ಅವರಿಗೆ ಮಾತುಗಳನ್ನು ಕೊಡ್ತಿದ್ದೇನೆ. ಧನ್ಯವಾದಗಳು, ಧನ್ಯವಾದ.